ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಅವ್ರಿಗೆ ಅನ್ಯಾಯ ಆಗಿರೋದು ನಿಜ?
ಸರ್, ಅನ್ಯಾಯ ಆಗಿತ್ತು ನೋಡಿ ಸರ್. ಎಲ್ಲ ನಾನು ಎಲೆಕ್ಷನ್ ಬಂದು 19th ಮುಗಿಸಿದ್ದೀನಿ. 7 ಗಂಟೆ ಲಾಕ್ ಆದ ತಕ್ಷಣ ಬ್ಯಾಗ್ ತಗೊಂಡು ಪಾಲಕ್ಕಾಡಿಗೆ ಬೆಳಗ್ಗೆ ರಿಪೋರ್ಟ್ ಮಾಡಿದ್ದೀನಿ. ಅಲ್ಲಿಂದ ಕೆಲಸ ಮಾಡ್ಕೊಂಡು ಮಾಡ್ತಾನೆ. ಈ ಪಾರ್ಟಿದಲ್ಲಿ ಎಲ್ಲರೂ ಸ್ಯಾಕ್ರಿಫೈಸ್ ಮಾಡ್ತೀವಿ. ಇದರಲ್ಲಿ ಫ್ಯಾಮಿಲಿಯೋ ನಮಗೆ ನಾವು ಭಾಳ ತಮಿಳ್ನಾಡಲ್ಲಿ ಹಾರ್ಡ್ ಕ್ಯಾಂಪೈನ್, 22 ದಿವಸ ಡೈಲಿ ಬಿಸಿಲಲ್ಲಿ 18 ಗಂಟೆ. ಬಟ್ ನಾನು ಪಾರ್ಟಿಗೆಲ್ಲ ಸರ್, నాకు 2 ದಿವಸ ರೆಸ್ಟ್ ಕೊಟ್ಟಿದ್ದೀರ, ಆಮೇಲೆ ಕರ್ನಾಟಕ ಹೋಗ್ತೀವಿ, ಅಲ್ಲಿ ಕೇರಳ ಹೋಗ್ತೀವಿ. ಪಾರ್ಟಿ ಆರ್ಡರ್ ಮಾಡಿದ ತಕ್ಷಣ ಬ್ಯಾಗ್ ತಗೊಂಡು ನೆಕ್ಸ್ಟ್ ಊರಿಗೆ ಹೋಗಿ. ನಮ್ಮ ಪಾರ್ಟಿದಲ್ಲಿ we always do like that. ಇದರಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ದೇ ಇರ್ತದೆ ಯಾರೋ ಒಬ್ಬರಿಗೂ. ಸೊ ಈಶ್ವರಪ್ಪ ಸಾಹೇಬರು, ನಾನು ಈಗ ಫಸ್ಟೇ ಹೇಳಿದ್ದೀನಿ ಸರ್, ಆ ಥರ ನಾವು ನೋಡುವಾಗ ಪಾರ್ಟಿದಲ್ಲಿ it's a larger family, adjustment ಆಗಿ ಆಗ್ತದೆ. ಒಂದು ಎಲೆಕ್ಷನಲ್ಲಿ ಒಬ್ಬರ ಮೇಲೆ ಹೋಗ್ತಾರೆ, ಇನ್ನೊಬ್ರು ಕೆಳಗಡೆ ಬರ್ತಾರೆ, ನೆಕ್ಸ್ಟ್ ಎಲೆಕ್ಷನಲ್ಲಿ ಇದು ಬ್ಯಾಲೆನ್ಸ್ ಆಗ್ತದೆ. ಬಟ್ ಈ ಎಲೆಕ್ಷನ್ನಲ್ಲಿ ಇದು ಮೋದಿಜಿ ಎಲೆಕ್ಷನ್, ಇದು ಬಂದು ಲೋಕಲ್ ಎಲೆಕ್ಷನ್ ಇಲ್ಲ ಸರ್. ಲೋಕಲ್ ಎಲೆಕ್ಷನ್ ಅದು ಬೇರೆ ಮಾತು. ಇಲ್ಲ, ಇಲ್ಲಿರುವ Shivamogga municipal election, corporation election ಅದು ಬೇರೆ ಮಾತು. ಇದು Modiji election. Every vote should go to Modiji. ಇದೇ ಮೋದಿಜಿ ಅವರು ನಿಮಗೆ ಜ್ಞಾಪಕ ಇರ್ತದೆ, ಈಶ್ವರಪ್ಪ ಸಾಹೇಬ್ರಿಗೆ ಫೋನ್ನಲ್ಲಿ ಮಾತಾಡಿದರು. ಇಂಡಿಯಾದಲ್ಲಿ ಎಷ್ಟು ಜನಕ್ಕೆ ಮೋದಿಜಿ ಫೋನ್ ಮಾಡಿದರು ನಾನು ಜ್ಞಾಪಕ ಇದೆ. ಅವಾಗ ಕರ್ನಾಟಕ ನಾವೆಲ್ಲ ಕೆಲಸ ಮಾಡುವಾಗ ಅಸೆಂಬ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಮೋದಿಜಿ ಎಷ್ಟು ಜನಕ್ಕೆ ಫೋನ್ ಮಾಡ್ತಾರೆ ಸರ್. ಈಶ್ವರಪ್ಪ ಸಾಹೇಬ್ರಿಗೂ ಫೋನ್ ಮಾಡಿ ಅಪ್ರಿಷಿಯೇಟ್ ಮಾಡಿ ಮಾತಾಡಿದರು. ಕಾರಣ ಅಷ್ಟು ಒಂದು ದೊಡ್ಡ ಗೌರವ ಎಲ್ಲರಿಗೂ ಎಲ್ಲರ ಮೇಲೆ ಇದೆ. ಸೊ ಇದು ಭಾಳ ಅನ್ಫಾರ್ಚುನೇಟು ಶಿವಮೊಗ್ಗದಲ್ಲಿ. ಅದೇ ರೀತಿಯಲ್ಲಿ ವೋಟರ್ಸ್ ಭಾಳ ಕ್ಲಿಯರ್ ಇದ್ದಾರೆ, ಕ್ಯಾಡರ್ಸ್ ಭಾಳ ಕ್ಲಿಯರ್ ಇದ್ದಾರೆ. ನಾವು ನಮ್ಮ ಓಟು ಮೋದಿಜಿ ಅವ್ರಿಗೂ ಸಮರ್ಪಣೆ ಮಾಡಬೇಕು, ರಾಘವೇಂದ್ರ ಅವ್ರಿಗೆ ವೋಟ್ ಮಾಡಬೇಕು, BJP ಗೆಲ್ಲಬೇಕು. ಇಲ್ಲಿ BJP ಪುತ್ತೂರಲ್ಲಿ ಏನಾಯಿತು ಆ ಥರ ಆಗಬಾರ್ದು. ಇಲ್ಲಿರುವ ಎಲ್ಲರೂ ಕೂಡ ಮಲೆನಾಡಿನಲ್ಲಿ ಭಾಳ ಕ್ಲಿಯರ್ ಇದ್ದಾರೆ ಸರ್.
ಸರ್, ಈಶ್ವರಪ್ಪ ಅವರು ಇನ್ನೊಂದು ಮಾತು ಹೇಳ್ತಾರೆ. ಈಶ್ವರಪ್ಪ.